ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು 9ನೇ ತರಗತಿಯ 7ನೆಯ ಗದ್ಯಪಾಠವಾದಂತಹ ಐನ್ ಸ್ಟೀನ್ ಮತ್ತು ದೇವರು ಗದ್ಯಪಾಠವನ್ನು ರಚನೆ ಮಾಡಿರುವ ಕವಿ ಎಚ್. ನರಸಿಂಹಯ್ಯ. ಗದ್ಯಪಾಠದ ಪ್ರವೇಶದೊಂದಿಗೆ ಗದ್ಯಪಾಠವನ್ನು ಓದುವುದರ ಮೂಲಕ ಪಾಠದ ಸಾರಾಂಶವನ್ನು, ಪಾಠದಲ್ಲಿ ಬಂದಿರುವ ಹೊಸ ಪದಗಳನ್ನು ಹಾಗೂ ಟಿಪ್ಪಣಿ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲಿಗೆ ಪಾಠಕ್ಕೆ ಬೇಕಾದಂತಹ ಪ್ರವೇಶ ಅಂದರೆ ಪಾಠ ಪೂರ್ವ ತಯಾರಿಯನ್ನು ನೋಡೋಣ. ಅನಾದಿ ಕಾಲದಿಂದ ಮನುಷ್ಯನನ್ನ ಚಿಂತನೆಗೆ ಹಚ್ಚಿದ ವಿಷಯಗಳಲ್ಲಿ ದೇವರು ಕೂಡ ಎಂಬ ವಿಷಯವೂ ಕೂಡ ಒಂದು. ದೇವರ ಬಗ್ಗೆ ಏಕಾಭಿಪ್ರಾಯವಿಲ್ಲ. ದೇವರನ್ನು ನಂಬುವ ಆಸ್ತಿಕರಿರುವಂತೆ ನಂಬದ ನಾಸ್ತಿಕರೂ ಕೂಡ ಇದ್ದಾರೆ. ಅಂದರೆ ಗಮನಿಸಿ, ಇಲ್ಲಿ ಅನಾದಿ ಕಾಲದಿಂದ ಅಂದರೆ ಭೂಮಿ ಹುಟ್ಟಿದಾಗಿನಿಂದಲೂ ಕೂಡ ಮನುಷ್ಯ ತನ್ನ ಚಿಂತನೆಯ ವಿಷಯಗಳಲ್ಲಿ ದೇವರು ಇದ್ದಾನೆ ಎಂಬ ವಿಷಯ ಕೂಡ ಒಂದು. ದೇವರ ಬಗ್ಗೆ ಎಲ್ಲರೂ ಒಪ್ಪುವಂತಹ ಒಂದೇ ರೀತಿಯ ಏಕವಾದಂತಹ ಏಕಾಭಿಪ್ರಾಯ ಇಲ್ಲ. ದೇವರನ್ನು ನಂಬುವ ಆಸ್ತಿಕರಂತೆ ಇಲ್ಲಿ ಗಮನಿಸಿ, ದೇವರನ್ನು ನಂಬುವಂತಹವರನ್ನು ಆಸ್ತಿಕರು ಎಂದು, ದೇವರನ್ನು ನಂಬದವರನ್ನು ನಾಸ್ತಿಕರು ಎಂದು ಕರೆಯುತ್ತಾರೆ. ಇಲ್ಲಿ ಆಸ್ತಿಕರಿರುವಂತೆ ನಾಸ್ತಿಕರು ಕೂಡ ಇದ್ದಾರೆ. ದೇವರನ್ನು ನಂಬುವವರಲ್ಲಿಯೂ ಕೂಡ ರೂಪ, ಗುಣ, ಸ್ವಭಾವಗಳ ಬಗ್ಗೆ ಭಿನ್ನಾಭಿಪ್ರಾಯ ಇದೆ ಎಂಬುದು ನಾವಿಲ್ಲಿ ತಿಳಿಯಬಹುದು ಗದ್ಯಪಾಠದ ಮೂಲಕ. ಇನ್ನು ಉನ್ನತ ಭೌತಿಕ ವೈಚಾರಿಕ ನಿಲುವು ಹೊಂದಿರುವ ಗಣ್ಯರು ದೇವರ ಬಗೆಗಿನ ಅವರ ಕಲ್ಪನೆಗಳ ಕುತೂಹಲಕಾರಿಯಾದದ್ದು. ದೇವರ ಬಗೆಗಿನ ಅವರ ಕಲ್ಪನೆಗಳು ಕುತೂಹಲಕಾರಿಯಾಗಿವೆ. ವಿಶ್ವವಿಖ್ಯಾತ ವಿಜ್ಞಾನಿಯೂ ಶ್ರೇಷ್ಠ ಮಾನವತಾವಾದಿಯೂ ಆದಂತಹ ಆಲ್ಬರ್ಟ್ ಐನ್ಸ್ಟೀನರು ನಂಬುವ ದೇವರು ಮತ್ತು ಬದುಕಿನ ಸಾರ್ಥಕತೆಯನ್ನು ಅವರು ಕಂಡುಕೊಂಡ ಬಗೆ ಈ ಭಾಗದಲ್ಲಿ ವ್ಯಕ್ತವಾಗಿದೆ, ಈ ಭಾಗದ ವಸ್ತುವಾಗಿದೆ. ನಾವಿಲ್ಲಿ ನೋಡ್ತಾ ಇದ್ದೀವಿ ಪಾಠದ ಪ್ರವೇಶದಲ್ಲಿ ಇಲ್ಲಿ ಏನಂದರೆ ಮನುಷ್ಯನನ್ನ ಚಿಂತನೆಗೆ ಅನಾದಿ ಕಾಲದಿಂದಲೂ ಒಳಪಡಿಸಿದಂತಹ ವಿಷಯ ಎಂದರೆ ದೇವರು. ದೇವರ ಬಗ್ಗೆ ಏಕವಾದಂತಹ ಏಕಾಭಿಪ್ರಾಯ ಇಲ್ಲ, ಏಕಾಭಿಪ್ರಾಯ ಒಂದೇ ಅಭಿಪ್ರಾಯ ಇಲ್ಲ. ಕೆಲವರು ದೇವರನ್ನು ನಂಬುತ್ತಾರೆ, ಕೆಲವರು ದೇವರನ್ನು ನಂಬುವುದಿಲ್ಲ.
ದೇವರ ರೂಪ, ಗುಣ, ಸ್ವಭಾವಗಳ ಕೂಡ ಬಗ್ಗೆ ಕೂಡ ಭಿನ್ನಾಭಿಪ್ರಾಯ ಇದೆ. ಅಂದರೆ ನಾವು ನೋಡಬಹುದು, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪೂಜೆಯನ್ನು ಮಾಡುತ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಹಾಗೆಯೇ ನಾವು ನೋಡಿದಾಗ ಕ್ರಿಶ್ಚಿಯನರು ತಮ್ಮ ಧರ್ಮಕ್ಕೆ ಅನುಗುಣವಾಗಿ, ಹಿಂದೂಗಳು ತಮ್ಮ ಧರ್ಮಕ್ಕೆ ಅನುಗುಣವಾಗಿ, ಮುಸ್ಲಿಮರು ತಮ್ಮ ಧರ್ಮಕ್ಕೆ ಅನುಗುಣವಾಗಿ ಅವರು ಪೂಜೆಯನ್ನು ಮಾಡುತ್ತಾರೆ. ಏಕವಾದಂತಹ ಅಭಿಪ್ರಾಯ ಇಲ್ಲ ಮನುಷ್ಯನಿಗೆ ದೇವರ ಬಗ್ಗೆ. ಇನ್ನು ಉನ್ನತ ಬೌದ್ಧಿಕ ವೈಚಾರಿಕ ನಿಲುವು ಹೊಂದಿರುವ ಗಣ್ಯರು ದೇವರ ಬಗೆಗಿನ ಅವರ ಕಲ್ಪನೆಗಳು ಕುತೂಹಲಕಾರಿಯಾಗಿವೆ. ವಿಶ್ವವಿಖ್ಯಾತ ವಿಜ್ಞಾನಿಯಾದಂತಹ ಶ್ರೇಷ್ಠ ಮಾನವತಾವಾದಿ ಆಲ್ಬರ್ಟ್ ಐನ್ಸ್ಟೀನರು ನಂಬುವ ದೇವರು ಮತ್ತು ಬದುಕಿನ ಸಾರ್ಥಕತೆಯನ್ನು ನಾವು ಈ ಗದ್ಯಭಾಗದಲ್ಲಿ ನೋಡಬಹುದು. ಅದೇ ಗದ್ಯಭಾಗದ ವಿಷಯವಾಗಿದೆ. ಇನ್ನು ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಲೇಖಕರ ಬಗ್ಗೆ ತಿಳಿದುಕೊಳ್ಳೋಣ. ಎಚ್. ನರಸಿಂಹಯ್ಯ ಕೃತಿಕಾರರು. ಡಾಕ್ಟರ್ ಎಚ್. ನರಸಿಂಹಯ್ಯ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ 1920ರಲ್ಲಿ ಜನಿಸಿದರು. ಗಮನಿಸಿ, ಚಿಕ್ಕಬಳ್ಳಾಪುರ ಇವರ ಜಿಲ್ಲೆ, ಹುಟ್ಟಿದ್ದು ಗೌರಿಬಿದನೂರಿನಲ್ಲಿ, ಗೌರಿಬಿದನೂರಿನ ಹೊಸೂರಿನಲ್ಲಿ ಇವರು ಜನನವನ್ನು ತಾಳಿದರು. ಯಾವಾಗ ಅಂದರೆ 1920ರಲ್ಲಿ. ಇವರು ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು, ಅಂದರೆ ಭೌತಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದಂತಹ ಇವರು ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರು ಮತ್ತು ಪ್ರಿನ್ಸಿಪಾಲರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳು ಕೂಡ ಆಗಿದ್ದರು. ಇವರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರದ ಪದ್ಮಭೂಷಣ ಪ್ರಶಸ್ತಿ ಕೂಡ ಲಭಿಸಿದೆ. ಇವರಿಗೆ ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಡಾಕ್ಟರ್ ಎಚ್. ನರಸಿಂಹಯ್ಯ ಅವರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿ ಹಾಗೂ ಭಾರತ ಸರ್ಕಾರದಿಂದ ಪದ್ಮಭೂಷಣ ಪ್ರಶಸ್ತಿ ಕೂಡ ಲಭಿಸಿದೆ. ಇವರ ಹೋರಾಟದ ಹಾದಿ ಎಂಬುದು ಆತ್ಮಕಥೆ. ಇವರ ಆತ್ಮಕಥೆಯ ಪುಸ್ತಕ ಯಾವುದು ಅಂದರೆ ಹೋರಾಟದ ಹಾದಿ. ಪ್ರಸ್ತುತ ಲೇಖನವನ್ನು ಎಚ್. ನರಸಿಂಹಯ್ಯ ಅವರ ತೆರೆದ ಮನೆ ಎಂಬ ಕೃತಿಯಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ ಗಮನಿಸಿ, ನೀವು ಪ್ರಮುಖವಾಗಿ ಕವಿ ಪರಿಚಯದಲ್ಲಿ ತಿಳಿದುಕೊಳ್ಳಬೇಕಾದ ವಿಷಯ ಅಂದರೆ ಪ್ರಸ್ತುತ ಲೇಖನವನ್ನು ಎಚ್. ನರಸಿಂಹಯ್ಯ ಅವರ ತೆರೆದ ಮನೆ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂಬುದನ್ನು ತಿಳಿದುಕೊಳ್ಳಿ. ಹಾಗೆಯೇ ಇವರ ಪ್ರಮುಖ ಪ್ರಶಸ್ತಿಗಳು, ಕೃತಿಗಳ ಬಗ್ಗೆಯೂ ಕೂಡ ತಿಳಿದುಕೊಳ್ಳಿ. ಮುಂದುವರಿಯುತ್ತಾ ನೋಡೋಣ ಆಲ್ಬರ್ಟ್ ಐನ್ಸ್ಟೀನ್ ಬಗ್ಗೆ ಟಿಪ್ಪಣಿ ಪದಗಳಲ್ಲಿ. ಆಲ್ಬರ್ಟ್ ಐನ್ಸ್ಟೀನ್ 20ನೇ ಶತಮಾನದ ಒಬ್ಬ ವಿಶ್ವವಿಖ್ಯಾತ ವಿಜ್ಞಾನಿ.
ಇಲ್ಲಿ ಆಲ್ಬರ್ಟ್ ಐನ್ಸ್ಟೀನ್ ಬಗ್ಗೆ ಹೇಳ್ತಾ ಇದ್ದಾರೆ. ಆಲ್ಬರ್ಟ್ ಐನ್ಸ್ಟೀನ್ ಯಾರು ಅಂದರೆ 20ನೇ ಶತಮಾನದ ಒಬ್ಬ ವಿಶ್ವವಿಖ್ಯಾತವಾದಂತಹ, ವಿಶ್ವದಲ್ಲಿಯೇ ಪ್ರಸಿದ್ಧರಾದಂತಹ ಒಬ್ಬ ವಿಜ್ಞಾನಿ. ಜರ್ಮನಿಯ ಉಲ್ಮ್ ನಗರದಲ್ಲಿ ಇವರ ಜನ್ಮಸ್ಥಳದ ಬಗ್ಗೆ ಹೇಳಲಾಗುತ್ತಿದೆ. ಇಲ್ಲಿ ಇವರು ಎಲ್ಲಿ ಹುಟ್ಟಿದರು ಅಂದರೆ ಜರ್ಮನಿಯ ಉಲ್ಮ್ ನಗರದಲ್ಲಿ 1879ರಲ್ಲಿ ಜನನ ಆಗ್ತಾರೆ. ಇವರು ಯಹೂದಿ ಎಂಬ ಕಾರಣಕ್ಕಾಗಿ ದೇಶಭ್ರಷ್ಟರಾಗಬೇಕಾಯಿತು. ಅಮೆರಿಕದಲ್ಲಿ ತಮ್ಮ ಸಂಶೋಧನಾ ಕಾರ್ಯವನ್ನು ಮುಂದುವರಿಸಿದ ಐನ್ಸ್ಟೀನರು ತಮ್ಮ ಸಾಪೇಕ್ಷ ಸಿದ್ಧಾಂತವನ್ನು 1905ರಲ್ಲಿ ಮಂಡಿಸಿದರು. ಇವರೊಬ್ಬ ಕ್ರಿಶ್ಚಿಯನ್ ಧರ್ಮದಲ್ಲಿ ನಾವು ಎರಡು ರೀತಿಯ ಪಂಗಡಗಳನ್ನು ನೋಡುತ್ತೇವೆ. ಅದರಲ್ಲಿ ಇವರು ಯಹೂದಿ ಪಂಗಡಕ್ಕೆ ಸೇರಿದ್ದಾರೆ ಎಂಬ ಕಾರಣಕ್ಕಾಗಿ ದೇಶಭ್ರಷ್ಟರಾಗಬೇಕಾಯಿತು. ಅಮೆರಿಕದಲ್ಲಿ ತಮ್ಮ ಸಂಶೋಧನಾ ಕಾರ್ಯವನ್ನು ಮುಂದುವರಿಸಿದ ಐನ್ಸ್ಟೀನರು ತಮ್ಮ ಸಾಪೇಕ್ಷ ಸಿದ್ಧಾಂತವನ್ನು 1905ರಲ್ಲಿ ಮಂಡಿಸಿದರು. ಸಾಪೇಕ್ಷ ಸಿದ್ಧಾಂತ ನೀವೆಲ್ಲ ಓದೇ ಇದ್ದೀರಾ ಸೈನ್ಸಲ್ಲಿ. ಅದೇನೆ ಇಲ್ಲಿ 1905ರಲ್ಲಿ ಮಂಡಿಸಿದರು ಇವರ ಸಾಪೇಕ್ಷ ಸಿದ್ಧಾಂತವನ್ನು. ಇದು 1921ರಲ್ಲಿ ಇವರಿಗೆ ನೊಬೆಲ್ ಪ್ರಶಸ್ತಿ ದೊರೆಯಿತು. ಇವರ ಸಾಪೇಕ್ಷ ಸಿದ್ಧಾಂತಕ್ಕೆ 1921ರಲ್ಲಿ ನೊಬೆಲ್ ಪ್ರಶಸ್ತಿ ದೊರೆಯಿತು. ಇವರೊಬ್ಬ ಶ್ರೇಷ್ಠ ವಿಜ್ಞಾನಿ ಮತ್ತು ಮಾನವತಾವಾದಿ ಆಗಿದ್ದಾರೆ ಆಲ್ಬರ್ಟ್ ಐನ್ಸ್ಟೀನ್. ಇವರು 1955ರಲ್ಲಿ ಮರಣವನ್ನು ಹೊಂದಿದರು. ನಂತರ ನೋಡ್ತಾ ಇದ್ದೀವಿ ನಾವು ನಂತರದ ಟಿಪ್ಪಣಿ ಪದಗಳಲ್ಲಿ ಸ್ಪಿನೋಷ ಗಮನಿಸಿ. ಸ್ಪಿನೋಜಾ ಎನ್ನುವಂತಹ ವಿಜ್ಞಾನಿ ಬಗ್ಗೆ ತಿಳಿದುಕೊಳ್ತಾ ಇದ್ದೀವಿ. ಇಲ್ಲಿ ಡಚ್ ತತ್ವಜ್ಞಾನಿಯಾದ ಈತನ ಪೂರ್ಣ ಹೆಸರು ಬೆನೆಡಿಕ್ಟ್ ಡಿ ಸ್ಪಿನೋಜಾ. ಇವನು ಪ್ರತಿಪಾದಿಸಿದ ತತ್ವವು ವಿಶ್ವ ದೇವತಾ ತತ್ವವಾದಂತಹ ವಿಶ್ವ ದೇವತಾ ತತ್ವದ ಅದ್ವೈತವಾದ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಈತನ ಪ್ರಕಾರ ದೇವರು ಪ್ರೀತಿಸುವುದಿಲ್ಲ ಮತ್ತು ದ್ವೇಷಿಸುವುದೂ ಇಲ್ಲ. ಒಟ್ಟಾರೆ ವಸ್ತು ಸ್ಥಿತಿಯಂತೆ ನಿಸರ್ಗ ಮತ್ತು ದೇವರು ಮಾನವನ ಊಹೆ ಮಿತಿಯನ್ನು ಮೀರಿದುದಾಗಿದೆ. ಇಲ್ಲಿ ಡಚ್ ವಿಜ್ಞಾನಿಯಾದಂತಹ ಸ್ಪಿನೋಜಾ, ಇವರ ಪೂರ್ತಿ ಹೆಸರು ಬೆನೆಡಿಕ್ಟ್ ಡಿ ಸ್ಪಿನೋಜಾ, ಪ್ರತಿಪಾದಿಸಿದ ತತ್ವ ವಿಶ್ವ ದೇವತಾ ತತ್ವದ ಅದ್ವೈತವಾದ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಈತನ ಪ್ರಕಾರ ದೇವರು ಯಾರನ್ನೂ ಪ್ರೀತಿಸುವುದೂ ಇಲ್ಲ, ದ್ವೇಷಿಸುವುದೂ ಇಲ್ಲ. ಒಟ್ಟಾರೆ ವಸ್ತುಸ್ಥಿತಿಯಂತೆ ನಿಸರ್ಗ ಮತ್ತು ದೇವರು ಮಾನವನ ಊಹೆಯನ್ನು ಮೀರಿದಂತಹ ಒಂದು ಕಲ್ಪನೆಯಾಗಿದೆ ಎಂಬುದಾಗಿ ಅವರು ತಿಳಿಸುತ್ತಾರೆ. ಮುಂದುವರಿಯುತ್ತಾ ಗದ್ಯ ಭಾಗದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ನೋಡೋಣ.
ಕಠಿಣ ಪದಗಳು ಅಥವಾ ಹೊಸ ಪದಗಳು ಅವು ಯಾವುದು ಅಂತ ನೋಡೋಣ. ಮೊದಲನೇ ಪದ ಇಲ್ಲಿ ಕಟ್ಟ. ಕಟ್ಟ ಅಂದರೆ ಪಕ್ಕ ಎಂಬ ಅರ್ಥವನ್ನು ನೀಡುತ್ತದೆ. ನಿಲುವು ಅಂದರೆ ಅಭಿಪ್ರಾಯ. ಪರಿಕಲ್ಪನೆ ಅಂದರೆ ಒಂದು ವಿಷಯದ ಖಚಿತ ಚಿಂತನೆಯನ್ನು ಪರಿಕಲ್ಪನೆ ಎಂದು ಕರೆಯುತ್ತಾರೆ. ವರ್ತನೆ ಅಂದರೆ ನಡತೆ, ರೂಢಿ. ಸಂಯೋಜನೆ ಎಂದರೆ ಕೂಡಿಸುವಿಕೆ. ಉದ್ಧರಿಸು ಎಂದರೆ ಉದಾಹರಿಸು, ಇತರರು ಹೇಳಿದ ಮಾತನ್ನು ಎತ್ತಿ ಹೇಳುವುದು ಎಂದು ಅರ್ಥವನ್ನು ನೀಡುತ್ತದೆ. ತುಚ್ಛ ಅಂದರೆ ನೀಚ, ನಿಂದನೀಯ ಎಂಬ ಅರ್ಥ. ನಿರ್ವಚನ ಅಂದರೆ ವಿವರಣೆ, ವ್ಯಾಖ್ಯಾನ. ಮೌಲ್ಯ ಎಂದರೆ ಬೆಲೆ, ಅಮೂಲ್ಯ ಗುಣವನ್ನು ಮೌಲ್ಯ ಎಂದು ಕರೆಯುತ್ತಾರೆ. ವಾಗ್ವಾದ ಅಂದರೆ ಚರ್ಚೆ, ಸಮನ್ವಯ ಅಂದರೆ ಹೊಂದಾಣಿಕೆ. ಇವು ಗದ್ಯಪಾಠದಲ್ಲಿ ಬಂದಿರುವಂತಹ ಪ್ರಮುಖ ಕಠಿಣ ಪದಗಳು ಅಥವಾ ಹೊಸ ಪದಗಳು. ಮತ್ತೊಮ್ಮೆ ಗಮನಿಸಿ ಓದುತ್ತೇನೆ. ಮೊದಲನೇದು ಕಟ್ಟ ಅಂದರೆ ಪಕ್ಕ, ನಿಲುವು ಅಂದರೆ ಅಭಿಪ್ರಾಯ, ಪರಿಕಲ್ಪನೆ ಅಂದರೆ ಒಂದು ವಿಷಯದ ಖಚಿತ ಚಿಂತನೆ, ವರ್ತನೆ ಅಂದರೆ ನಡತೆ, ರೂಢಿ, ಸಂಯೋಜನೆ ಅಂದರೆ ಕೂಡಿಸುವಿಕೆ, ಉದ್ಧರಿಸು ಅಂದರೆ ಉದಾಹರಿಸು, ಇತರರು ಹೇಳಿದ ಮಾತನ್ನು ಎತ್ತಿ ಹೇಳುವುದು, ತುಚ್ಛ ಅಂದರೆ ನೀಚ ಅಥವಾ ನಿಂದನೀಯ, ನಿರ್ವಚನ ಅಂದರೆ ವಿವರಣೆ, ವ್ಯಾಖ್ಯಾನ, ಮೌಲ್ಯ ಅಂದರೆ ಬೆಲೆ, ಅಮೂಲ್ಯ ಗುಣ ಎಂಬರ್ಥ, ವಾಗ್ವಾದ ಅಂದರೆ ಚರ್ಚೆ, ಸಮನ್ವಯ ಅಂದರೆ ಹೊಂದಾಣಿಕೆ. ಇದು ಗದ್ಯಪಾಠದಲ್ಲಿ ಬಂದಿರುವಂತಹ ಹೊಸ ಪದಗಳು ಹಾಗೂ ಟಿಪ್ಪಣಿಗಳು, ಲೇಖಕರ ಪರಿಚಯ. ಇನ್ನು ಗದ್ಯಪಾಠವನ್ನು ಓದುವುದರ ಮೂಲಕ ಪಾಠದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ ಗಮನಿಸಿ, ಪದಗಳ ಅರ್ಥ ಹಾಗೂ ಪಾಠದ ಸಾರಾಂಶವನ್ನು ನೀವು ಪ್ರಮುಖವಾಗಿ ಪಾಠವನ್ನು ಓದುವಾಗ ನೆನಪು ಮಾಡಿಕೊಳ್ಳಿ. ಇನ್ನು ಐನ್ಸ್ಟೀನ್ ಬಗ್ಗೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಐನ್ಸ್ಟೀನ್ ಅವರು ಅತಿಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರು ಮಾತ್ರ ಅಲ್ಲ, ನಿಜವಾದ ಮಾನವತಾವಾದಿ ಕೂಡ ಇವರು. ವಿಜ್ಞಾನ ಮತ್ತು ಧರ್ಮ ಹಾಗೂ ಧರ್ಮ ಸಂಬಂಧಿ ವಿಷಯಗಳ ನಡುವೆ ವಾಗ್ವಾದಗಳು ಹುಟ್ಟಿಕೊಂಡಾಗಲೆಲ್ಲ ಕಟ್ಟ ಧಾರ್ಮಿಕರು ಕೂಡ ವಿಜ್ಞಾನವು ಅಪರಿಪೂರ್ಣವೆಂಬಂತೆ ತಮ್ಮ ನಿಲುವಿನ ಸಮರ್ಥನೆಗೆಂದು ಅವರ ಹೆಸರನ್ನು ಎಳೆದು ತರುತ್ತಾರೆ. ಅವರ ಹೇಳಿಕೆಗಳನ್ನು ಉದ್ಧರಿಸುವುದರ ಮೂಲಕ ಅವರು ಆಳವಾದ ಧಾರ್ಮಿಕ ನಂಬಿಕೆಗಳಿದ್ದ ವ್ಯಕ್ತಿ ಎನ್ನುವುದನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ. ಹಾಗೆ ಪದೇ ಪದೇ ಉದ್ಧರಿಸಲಾಗುವ ಒಂದು ಮಾತೆಂದರೆ ಧರ್ಮವಿಲ್ಲದೆ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು ಎನ್ನುವುದು. ಇಲ್ಲಿ ಗಮನಿಸಿ, ಐನ್ಸ್ಟೀನ್ ಅವರು ಒಬ್ಬ ಶ್ರೇಷ್ಠ ವಿಜ್ಞಾನಿ ಮಾತ್ರ ಅಲ್ಲ, ಒಬ್ಬ ಶ್ರೇಷ್ಠ ವಿಜ್ಞಾನಿ ಮಾತ್ರ ಅಲ್ಲ, ಅವರೊಬ್ಬ ನಿಜವಾದ ಮಾನವತಾವಾದಿ. ಮಾನವತಾವಾದಿ ಎಂದರೆ ಮನುಷ್ಯನ ಬಗ್ಗೆ ಕಾಳಜಿಯುಳ್ಳಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿದ್ದರು ಐನ್ಸ್ಟೀನ್. ಇವರು ವಿಜ್ಞಾನ ಮತ್ತು ಧರ್ಮ ಹಾಗೂ ಧರ್ಮ ಸಂಬಂಧಿ ವಿಷಯಗಳ ನಡುವೆ ವಾಗ್ವಾದಗಳು ಅಂದರೆ ಪರ ವಿರೋಧ ಚರ್ಚೆಗಳು ಹುಟ್ಟಿಕೊಂಡಾಗಲೆಲ್ಲ ಕೂಡ ಕಟ್ಟ ಧಾರ್ಮಿಕರು ಕೂಡ ವಿಜ್ಞಾನವು ಅಪರಿಪೂರ್ಣ ಎಂಬ ತಮ್ಮ ನಿಲುವಿನ ಸಮರ್ಥನೆಗೆಂದು ಇವರ ಹೆಸರನ್ನು ಎಳೆದು ತರುತ್ತಾರೆ. ಅಂದರೆ ಧರ್ಮವನ್ನು ಅಪಾರವಾಗಿ ನಂಬುವಂತಹ ವ್ಯಕ್ತಿಗಳು, ಧಾರ್ಮಿಕರು ಕೂಡ ವಿಜ್ಞಾನವು ಅಪರಿಪೂರ್ಣ, ಅದು ಪೂರ್ಣವಾದುದಲ್ಲ, ತಮ್ಮ ನಿಲುವಿನ ಸಮರ್ಥನೆಗೆಂದು ಇವರ ಹೆಸರನ್ನು ಎಳೆದು ತರುತ್ತಾರೆ. ಯಾರ ಹೆಸರನ್ನು? ಐನ್ಸ್ಟೀನ್ ಅವರ ಹೆಸರನ್ನು. ಅವರ ಹೇಳಿಕೆಗಳನ್ನು ಉದ್ಧರಿಸುವುದರ ಮೂಲಕ, ಅವರ ಹೇಳಿಕೆಗಳನ್ನು ಹೇಳುವುದರ ಮೂಲಕ ಅವರ ಆಳವಾದ ಧಾರ್ಮಿಕ ನಂಬಿಕೆಗಳಿದ್ದ ವ್ಯಕ್ತಿ ಎನ್ನುವುದನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ. ಇವರೊಬ್ಬ ಆಳವಾದ ಧರ್ಮದಲ್ಲಿ ನಂಬಿಕೆಯುಳ್ಳಂತಹ ವ್ಯಕ್ತಿ ಎನ್ನುವುದನ್ನು ನಂಬಿಸಲು, ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ. ಹಾಗೆ ಪದೇ ಪದೇ ಉದ್ಧರಿಸಲಾಗುವ ಒಂದು ಮಾತೆಂದರೆ ಧರ್ಮವಿಲ್ಲದ, ಪದೇ ಪದೇ ನಾವಿಲ್ಲಿ ಒತ್ತಿ ಹೇಳಬೇಕಾದಂತಹ ವಿಷಯ ಎಂದರೆ ಧರ್ಮ ಇಲ್ಲದೆ ವಿಜ್ಞಾನ ಇಲ್ಲ, ಅದು ಕುಂಟುತ್ತಾ ಸಾಗುತ್ತದೆ. ಹಾಗೆಯೇ ವಿಜ್ಞಾನ ಇಲ್ಲದ ಧರ್ಮ ಕೂಡ ಕುರುಡು ಎನ್ನುವುದು. ಆದರೆ ಧರ್ಮ ಅಂದರೆ ಏನು? ಐನ್ಸ್ಟೀನರ ಪ್ರಕಾರ ಧರ್ಮದ ಪರಿಕಲ್ಪನೆ ಯಾವ ರೀತಿಯದು? ಧರ್ಮದ ಒಂದು ಆಲೋಚನೆ ಯಾವ ರೀತಿಯದು? ನಮಗೆ ಈ ವಿಷಯಗಳ ತಿಳುವಳಿಕೆ ಅಗತ್ಯವಾಗಿ ಬೇಕು. ಏಕೆಂದರೆ ಧರ್ಮವನ್ನು ಕುರಿತು ಹಲವು ನಿರ್ವಚನಗಳು ಇವೆ. ನಿರ್ವಚನಗಳು ಅಂದರೆ ಹಲವು ಮಾತುಗಳು, ಹಲವು ನಂಬಿಕೆಗಳು, ಹಲವು ಸಂಪ್ರದಾಯಗಳು ಇವೆ. ಅಷ್ಟೇ ಅಲ್ಲ, ಧರ್ಮದ ಬಗ್ಗೆ ಪರಸ್ಪರ ವಿಭಿನ್ನವಾದಂತಹ ಸಿದ್ಧಾಂತಗಳು ಕೂಡ ಇವೆ ಎಂಬುದಾಗಿ ನಾವು ತಿಳಿಯಬಹುದು. ಮುಂದುವರಿಯುತ್ತಾ, ನಮಗೆ ತಿಳಿದಿರುವಂತೆ ಎಲ್ಲ ಸಾಂಪ್ರದಾಯಿಕವಾದ ಧರ್ಮಗಳ ಕೇಂದ್ರದಲ್ಲಿ ದೇವರ ಪರಿಕಲ್ಪನೆ ಇದೆ. ದೇವರು ಮತ್ತು ಅದರ ಮುಂದುವರಿಕೆಯಾಗಿ ಧರ್ಮವನ್ನು ಕುರಿತಂತೆ ಐನ್ಸ್ಟೀನ್ ಅವರ ವಿಚಾರಗಳು ಈ ಹೇಳಿಕೆಯಿಂದ ಸಾಕಷ್ಟು ಸ್ಪಷ್ಟವಾಗುತ್ತವೆ. ನಮಗೆಲ್ಲ ತಿಳಿದಿರುವಂತೆ ಎಲ್ಲ ಸಾಂಪ್ರದಾಯಿಕವಾದ ಧರ್ಮಗಳ ಕೇಂದ್ರದಲ್ಲಿ ದೇವರ ಪರಿಕಲ್ಪನೆ ಇದೆ. ಎಲ್ಲ ಧರ್ಮಗಳಲ್ಲೂ ಕೂಡ ದೇವರ ಒಂದು ನಂಬಿಕೆ, ಪರಿಕಲ್ಪನೆ, ಒಂದು ಚಿತ್ರಣ ಇದೆ. ಆದರೆ ದೇವರು ಮತ್ತು ಅದರ ಮುಂದುವರಿಕೆಯಾಗಿ ಧರ್ಮವನ್ನು ಕುರಿತಂತೆ ಐನ್ಸ್ಟೀನ್ ಅವರ ವಿಚಾರಗಳು ಹೇಳಿಕೆಯಿಂದ ಸಾಕಷ್ಟು ಸ್ಪಷ್ಟವಾಗಿವೆ. ಅಂದರೆ ಐನ್ಸ್ಟೀನ್ ರವರು ಧರ್ಮದ ಬಗ್ಗೆ ನೀಡಿರುವಂತಹ ಹೇಳಿಕೆಗಳು ಅತ್ಯಂತ ಸ್ಪಷ್ಟವಾಗಿವೆ. ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತಧರ್ಮಶಾಸ್ತ್ರಗಳ ದೇವರಲ್ಲಿ ನನಗೆ ನಂಬಿಕೆ ಇಲ್ಲ. ಇಲ್ಲಿ ಹೇಳ್ತಾರೆ, ಕೆಟ್ಟವರಿಗೆ ಶಿಕ್ಷೆಯನ್ನು ಕೊಡುವುದು, ಕೆಟ್ಟದ್ದಕ್ಕೆ ಶಿಕ್ಷೆಯನ್ನು ಕೊಡುವುದು, ಒಳ್ಳೆಯದಕ್ಕೆ ಪ್ರತಿಫಲ ನೀಡುವಂತಹ ಧರ್ಮಶಾಸ್ತ್ರಗಳ ದೇವರಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಜಗತ್ತಿನಲ್ಲಿರುವಂತಹ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ನನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜಾನ ದೇವರನ್ನು ನಂಬುತ್ತೇನೆ. ಇಲ್ಲಿ ಹೇಳ್ತಾರೆ ಐನ್ಸ್ಟೀನ್, ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜಾನ ದೇವರನ್ನು ನಾನು ನಂಬಿಕೆ ಇಡ್ತೀನಿ. ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ದೇವರನ್ನು ನಾನು ನಂಬುವುದಿಲ್ಲ. ಅಂದರೆ ಮನುಷ್ಯನ ಬಗ್ಗೆ ಕಾಳಜಿಯನ್ನು ತೋರಿಸುವಂತಹ ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಅವರ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂತಹ ದೇವರ ಮೇಲೆ ನನಗೆ ನಂಬಿಕೆ ಇಲ್ಲ ಎಂದು ಐನ್ಸ್ಟೀನ್ ಇಲ್ಲಿ ಹೇಳ್ತಾ ಇದ್ದಾರೆ. ಸ್ಪಿನೋಜಾ ಒಬ್ಬ ಡಚ್ ತತ್ವಜ್ಞಾನಿ. ಇಲ್ಲಿ ಸ್ಪಿನೋಜಾ ಯಾರು ಅಂತ ಹೇಳ್ತಾ ಇದ್ದಾರೆ. ಸ್ಪಿನೋಜಾ ಅವರ ಧರ್ಮ ಸಮನ್ವಯ ದೇವರನ್ನು ನಾನು ನಂಬುತ್ತೇನೆ ಎನ್ನುತ್ತಾರಲ್ಲ, ಹಾಗಾದರೆ ಈ ಸ್ಪಿನೋಜಾ ಯಾರು ಅಂದರೆ ಇವರೊಬ್ಬ ಡಚ್ ತತ್ವಜ್ಞಾನಿ. ದೇವರು ಮತ್ತು ಧರ್ಮಕ್ಕೆ ಸಂಬಂಧಿಸಿದಂತೆ ಅವನ ಅಸಾಂಪ್ರದಾಯಿಕ ದೃಷ್ಟಿಕೋನಕ್ಕಾಗಿ ಆಮ್ಸ್ಟರ್ಡ್ಯಾಮ್ನ ಸಿನ್ಗಾಗ್ರವರು ಅವನಿಗೆ ಹಿಂಸೆ ಕೊಟ್ಟು ಅವನನ್ನು ಮತದಿಂದ ಹೊರಹಾಕಿದ್ದರು. ದೇವರು ಮತ್ತು ಧರ್ಮಕ್ಕೆ ಸಂಬಂಧಿಸಿದಂತೆ ಇವರು ಅಸಾಂಪ್ರದಾಯಿಕ ದೃಷ್ಟಿಕೋನವನ್ನು ಹೊಂದಿದ್ದರಿಂದ ಆಮ್ಸ್ಟರ್ಡ್ಯಾಮ್ನ ಸಿನ್ಗಾಗ್ರವರು ಹಿಂಸೆಯನ್ನು ಕೊಡುವುದರ ಮೂಲಕ ಇವರನ್ನು ಮತದಿಂದ ಹೊರಹಾಕಿದ್ದರು. ಜೀವನ ಪರ್ಯಂತ ಅವನನ್ನು ಪೀಡಿಸಿದರು. ಐನ್ಸ್ಟೀನ್ ಅಂದರೆ ಅವರು ಬದುಕಿರುವವರೆಗೂ ಕೂಡ ಸ್ಪಿನೋಜಾ ಅವರನ್ನು ಹಿಂಸಿಸಿದರು, ಪೀಡಿಸಿದರು, ಶಿಕ್ಷೆಯನ್ನು ಕೊಟ್ಟರು ಎಂಬುದಾಗಿ ಹೇಳಲಾಗಿದೆ. ಐನ್ಸ್ಟೀನ್ ಅವರ ಮೇಲಿನ ಹೇಳಿಕೆಯಿಂದ ಅವರ ಕಲ್ಪನೆಯ ದೇವರಿಗೂ ಮನುಷ್ಯನ ವ್ಯವಹಾರಗಳಿಗೂ ಯಾವುದೇ ಸಂಬಂಧ ಇಲ್ಲ ಎಂಬ ಸಂಗತಿಯು ಸ್ಪಷ್ಟವಾಗಿ ಮನದಟ್ಟಾಗುತ್ತದೆ. ಅವರ ಪ್ರಕಾರ ಧರ್ಮವು ಯಾವುದೇ ದೈವಿ ಅಧಿಕಾರವನ್ನು ಅವಲಂಬಿಸದೆ ಸಂಪೂರ್ಣವಾಗಿ ನೈತಿಕವಾಗಿತ್ತು. ಇಲ್ಲಿ ಐನ್ಸ್ಟೀನ್ ಹೇಳ್ತಾರೆ, ಅವರ ಪ್ರಕಾರ ಧರ್ಮ ಅಂದರೆ ಯಾವುದು ಅಂದರೆ ಅಧಿಕಾರವನ್ನು ಅವಲಂಬಿಸದೆ ಸಂಪೂರ್ಣವಾಗಿ ನೈತಿಕವಾಗಿ ಇರುತ್ತದೆ. ಅದು ನೀತಿಗೆ ಸಂಬಂಧಪಟ್ಟಿರುತ್ತದೆ. ಅದು ಯಾವುದೇ ರೀತಿಯ ಅಧಿಕಾರವನ್ನು ಸಾಧಿಸುವಂತಹದ್ದಲ್ಲ. ಸಹಜವಾಗಿಯೇ ಈ ಮಾತುಗಳು ಬಹಳ ಮುಖ್ಯವಾದವು. ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನರ ಹೆಸರೆತ್ತುವ ಯಾವ ಅಧಿಕಾರವೂ ಕೂಡ ಇಲ್ಲ. ದೇವರನ್ನು ಒಂದೇ ಸಮನೆ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ, ನಾವೆಲ್ಲ ನೋಡ್ತೀವಿ ಈಗ ದೇವಸ್ಥಾನಗಳಲ್ಲಿ ಒಂದು ವ್ಯಾಪಾರದ ಕೇಂದ್ರಗಳಾಗಿ ಮಾಡಿಕೊಂಡಿದ್ದಾರೆ. ಆ ವ್ಯಾಪಾರದ ಕೇಂದ್ರಗಳನ್ನಾಗಿ ಬಳಸಿಕೊಂಡು ಬಂದಿರುವಂತಹ ಜನರಿಗೆ ಐನ್ಸ್ಟೀನ್ ಹೇಳ್ತಾರೆ, ದೇವರ ಹೆಸರೆತ್ತುವ ಯಾವ ಅಧಿಕಾರವೂ ಕೂಡ ಅವರಿಗೆ ಇಲ್ಲ. ದೇವರ ಧರ್ಮಗಳನ್ನು ಕುರಿತು ತಮ್ಮ ಒರಟು ಒರಟಾದ ಅಪಾಯಕಾರಿ ಸಿದ್ಧಾಂತಗಳ ಸಮರ್ಥನೆಗೆ ಆ ಮಹಾವಿಜ್ಞಾನಿಯ ಹೆಸರನ್ನು ಉಪಯೋಗಿಸಿಕೊಳ್ಳುವುದು ಅನ್ಯಾಯವೂ ಹೌದು. ಅಂದರೆ ದೇವರು ಧರ್ಮಗಳ ಬಗ್ಗೆ ಕುರಿತಂತೆ ಒರಟು ಒರಟಾದಂತಹ ಅಪಾಯಕಾರಿ ಸಿದ್ಧಾಂತಗಳನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕಾಗಿ ಆ ಮಹಾವಿಜ್ಞಾನಿಯ ಹೆಸರನ್ನು ಉಪಯೋಗಿಸಿಕೊಳ್ಳುವುದು ಅನ್ಯಾಯ ಎಂದು ಹೇಳುತ್ತಿದ್ದಾರೆ. ನಾನು ಈ ಪತ್ರವನ್ನು ಐನ್ಸ್ಟೀನರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳ ಮೂಲಕ ಮುಗಿಸಿದರೆ ಅನುಚಿತವಾಗಲಾರದೆಂದು ತಿಳಿಯುತ್ತೇನೆ.
ಇಲ್ಲಿ ಹೇಳ್ತಾರೆ ಲೇಖಕರು, ನಾನು ಈ ಪತ್ರವನ್ನು ಐನ್ಸ್ಟೀನರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳ ಮೂಲಕ ಮುಗಿಸುವುದು ಅತ್ಯಂತ ಉಪಯುಕ್ತ ಎಂದು ನಂಬುತ್ತೇನೆ. ಸಾಮಾನ್ಯ ಮನುಷ್ಯರು ಸಾಧಿಸ ಬಯಸುವ ಆದರ್ಶಗಳಾದ ಆಸ್ತಿ ಪಾಸ್ತಿ, ಸುಖಭೋಗ ಮತ್ತು ಬಹಿರಂಗದ ಯಶಸ್ಸುಗಳು ಮೊದಲಿನಿಂದಲೂ ಕೂಡ ಬಹಳ ತುಚ್ಛ ಎಂದು ನನಗೆ ತೋರಿಸಿವೆ. ಸಾಮಾನ್ಯ ಮನುಷ್ಯರು ತಮ್ಮ ಜೀವನ ಪೂರ್ತಿ ಸಾಧಿಸಲು ಬಯಸುವಂತಹ ಆಸ್ತಿ ಪಾಸ್ತಿ, ಸುಖಭೋಗ, ಬಹಿರಂಗ ಯಶಸ್ಸುಗಳು ಇಂತಹವುಗಳ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅವೆಲ್ಲ ನನಗೆ ತುಂಬ ತುಚ್ಛ, ಅಂದರೆ ಕಟ್ಟ ಕಡೆಯವು ಎಂಬುದಾಗಿ ಇಲ್ಲಿ ಹೇಳುತ್ತಾರೆ. ಯಾರು? ಐನ್ಸ್ಟೀನ್. ಮತ್ತು ಯಶಸ್ಸನ್ನು ಸಂಪಾದಿಸಿದ ಮನುಷ್ಯನಾಗಲು ಪ್ರಯತ್ನಿಸಬೇಡ. ಯಶಸ್ಸನ್ನು ಸಂಪಾದಿಸಿದ ಮನುಷ್ಯನಾಗಲು ಪ್ರಯತ್ನಿಸಬೇಡ. ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ಎಂತಹ ಅದ್ಭುತವಾದ ವಾಕ್ಯ, ಹೇಳಿಕೆ. ಯಶಸ್ಸನ್ನು ಸಂಪಾದಿಸದ ಮನುಷ್ಯನಾಗಲು ಪ್ರಯತ್ನಿಸಬೇಡ, ಆದರೆ ನೀನು ಮೌಲ್ಯಗಳಿಗೆ ಬೆಲೆ ಕೊಡುವಂತಹ ಮನುಷ್ಯನಾಗು, ಮಾನವೀಯತೆಗೆ ಬೆಲೆ ಕೊಡುವಂತಹ ಮನುಷ್ಯನಾಗು ಎಂಬುದಾಗಿ ಹೇಳುತ್ತಾರೆ. ಆಳವಾದ ಒಳನೋಟಗಳನ್ನು ನೀಡುವ ಈ ಹೇಳಿಕೆಗಳು ಸಾಮಾನ್ಯವಾಗಿ ಎಲ್ಲ ಮನುಷ್ಯರಿಗೂ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜಕಾರಣಿಗಳಿಗೆ ಬಹಳ ಮುಖ್ಯವೆಂದು ನಾನು ತಿಳಿಯುತ್ತೇನೆ. ಇಲ್ಲಿ ಐನ್ಸ್ಟೀನರ ಎರಡು ಹೇಳಿಕೆಗಳನ್ನು ನೀಡುವುದರ ಮೂಲಕ ಲೇಖಕರು ಹೀಗೆ ಹೇಳುತ್ತಾರೆ. ಆಳವಾದ ಒಳನೋಟವನ್ನು ನೀಡುವ ಈ ಹೇಳಿಕೆಗಳು, ಆಳವಾದಂತಹ ಚಿಂತನೆಗೆ ಓರೆ ಹಚ್ಚುವ ಈ ಹೇಳಿಕೆಗಳು ಸಾಮಾನ್ಯವಾಗಿ ಎಲ್ಲ ಮನುಷ್ಯರಿಗೂ ಕೂಡ ಇಂತಹ ಸಮಯದಲ್ಲಿ ಅತ್ಯಂತ ವಿಶೇಷವಾಗಿ ಅನ್ವಯಿಸುತ್ತವೆ, ಬೇಕಾಗುತ್ತವೆ. ಅದರಲ್ಲೂ ಪ್ರಮುಖವಾಗಿ ವಿಶೇಷವಾಗಿ ನಮ್ಮ ರಾಜಕಾರಣಿಗಳಿಗೆ ಬಹಳ ಮುಖ್ಯ ಎಂದು ಇಲ್ಲಿ ಲೇಖಕರು ಹೇಳುತ್ತಾರೆ. ಇದಾಗಿದೆ ಗದ್ಯಪಾಠ ಐನ್ಸ್ಟೀನ್ ಮತ್ತು ದೇವರು. ರಚನೆ ಮಾಡಿರುವ ಲೇಖಕರು ಎಚ್. ನರಸಿಂಹಯ್ಯ. ಈ ವಿಡಿಯೋದಲ್ಲಿ ನಾವು ಗದ್ಯಪಾಠಕ್ಕೆ ಬೇಕಾದಂತಹ ಪ್ರವೇಶ, ಲೇಖಕರ ಪರಿಚಯ ಹಾಗೂ ಪಾಠದಲ್ಲಿ ಬಂದಿರುವಂತಹ ಕಠಿಣ ಪದಗಳು ಹಾಗೆಯೇ ಟಿಪ್ಪಣಿ ಪದಗಳು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.